ನೋಡ್ರಿ, ನಾಟಿ ಕೋಳಿನಲ್ಲಿ ಮೇಯ್ನು ಮೇಯ್ನು ಯಾರೇ ಆಗಲಿ ಬೆಂಗಳೂರವರೆಲ್ಲ ಏನು ಮಾಡ್ತೀರ ಅಂದ್ರೆ ತಲೆ ಕಾಲೇ ಬಿಸಾಕ್ತೀರ. ತಲೆ ಕಾಲು ಬಿಸಾಕ್ದ್ಮೇಲೆ ಸಾರ ಏನೈತೆ ನೋಡ್ರಿ ಇಲ್ಲಿ.
ಅಂತ ಅಂದ್ಬಿಟ್ಟು.
ಹೌದಣ್ಣ, ನಾಟಿ ಕೋಳಿನಾಗ ಹಳ್ಳಿ ಕಡೆ ಇವತ್ತುನು ಸಾಂಬಾರನ್ನ ಚೆನ್ನಾಗಿ ಇದು ಮಾಡಿ ನೀರು ಇದು ಟೇಸ್ಟ್ ತಿನ್ಬೇಕು, ಆರೋಗ್ಯಕ್ಕೆ ನೋಡಿ ಇದು ಒಳ್ಳೇದು.
ಹ್ಞೂ ಹ್ಞೂ ಓಕೆ.
ನಾಟಿ ಕೋಳಿ ತಿಪ್ಪೆನಾಗ ಮಾಂಸದಲ್ಲೇ ಗೊತ್ತಾಗ್ಬಿಡ್ತದೆ. ಅದೇ ಈ ಕ್ರಾಸ್ ಕೋಳಿಗಳು ಹಿಂಗ್ ತಿರುವಷ್ಟೊತ್ಕ ಎಲ್ಲ ಪೀಸ್ಗಳಾಗಿ ಉದುರೋಗ್ಬಿಡು.
ಹ್ಞೂ
ತಲೆ ಕಾಲು ತಿನ್ಬೇಕು.
ತಲೆ ಕಾಲು ಅದ್ರಾಗೆ ಸಾರು.
ಆಮೇಲೆ ಆ ಕಾಲದಾಗ ಇನ್ನೊಂದು ನಾಟಿ ಕೋಳಿಗಳು ಮನೆಗಳಾಗ ಮಾಡಿದಾಗ ತಲೆ ಕಾಲು ಗಂಡು ಮಕ್ಳು ತಿನ್ಬಾರ್ದು ಅನ್ನೋರು.
ಹಾಂ ಹೌದಣ್ಣ.
ಅದ್ರ ಉದ್ದೇಶ ಏನ್ ಗೊತ್ತಾ ನಿಮ್ಕ?
ಇಲ್ಲ ಅಣ್ಣ.
ನಾಟಿ ಊಟ ಎಲ್ಲ ಹಾಕ್ಬಿಟ್ರೆ ಹೆಣ್ಮಕ್ಳು ಊಟ ಇರ್ತಾ ಇರ್ಲಿಲ್ಲಂತೆ ಮಾಂಸ. ಅದು ಅವರು ಹೇಳೋದು ಗಂಡು ಮಕ್ಳು ತಿಂದ್ರೆ ಮೀಸೆಗಳು ಬರಲ್ಲ, ಅವೆಲ್ಲ ಸುಳ್ಳು.
ಹೌದಣ್ಣ, ಬೇರೆ ಥರನೇ ವಿಷಯ ಇತ್ತು.
ಹಾ ಹೌದು, ಇಲ್ಲ ಇದೇ ಅದು.
ಸರ್ ಇದು
ನಮ್ಮ ಬನ್ನೂರು ಕುರಿ ಇದು, ನಮ್ಮ ಮನೆಯಲ್ಲೇನೆ ಮೇಯಿಸಿದ್ದು.
ಹಾಂ ಹಾಂ
ಆಮೇಲೆ ಕೆಲವರು ಹೇಳ್ತಾರೆ ಈ ವಿಡಿಯೋಗಳಲ್ಲಿ, ಇವಾಗ ಏನೋ ಸಾಕ್ತೀರಾ ಇದನ್ನ ತಿಂತೀರಾ ಅಂತ. ನಮ್ಮ ರೈತರು ಅಂತ ಅಂದವಾಗ ಕೋಳಿ ಕುರಿ ಮನೆಯಲ್ಲಿ ಸಾಕೋದು ಸಹಜ. ಇದು ನಮ್ಮ ಊಟದ ಪದ್ಧತಿ. ದೇವ್ರುಗಳ್ಕ ಮನೆಗೆ ಮರಿಗಳು ಹೊಡೆಯೋದು ಅದೆಲ್ಲನೂ. ಆ್ಯಕ್ಚುಲಿ ನಮ್ಮದು ಬೇರೆ ಮರಿ ತಗೊಂಬಂದು ಹೊಡಿಬೇಕಾಗಿದ್ದು. ಆತನು ಗಾಡಿ ಕ ಎಕ್ಸ್ಪೋ ಟೈಮಾಗ ಕೈ ಕೊಟ್ಟ, ಆವಾಗ ಮನೆಗಿರೋ ಮರಿನೇ ತಂದಿದ್ದು. ಅದೇ ಅನ್ನ ಪರಬ್ರಹ್ಮ ಸ್ವರೂಪ. ಊಟದ ವಿಚಾರ ಕೆಲವರು ಸಸ್ಯಾಹಾರಿ ಇರ್ತಾರೆ, ಕೆಲವರು ಮಾಂಸಾಹಾರಿ ಇರ್ತಾರೆ.
ಮಾಂಸ.
ಅದು ಊಟದ ಪದ್ಧತಿ ಚಿಕ್ಕ ವಯಸ್ಸಿಂದ ಏನು ಕಲಿಸಿರ್ತಾರೋ ಅದ್ರ ಮೇಲೆ ಅವಲಂಬಿತ ಆಗಿರ್ತದೆ. ಇವಾಗ ಊಟದ ವಿಚಾರ ವಿಡಿಯೋ ಅಲ್ಲ, ಊಟದ ವಿಚಾರ ಅಂತ ಬಂದವಾಗ
ಅಣ್ಣ, ಹಂಗೆ ಕಲ್ಸ್ ಕಲಿಸ್ತಾ ಇರಿ.
ಅಣ್ಣ.
ಕೆಲವೊಂದು ಊಟದ ವಿಡಿಯೋಗಳೇ ಮಾಡಿದ್ರೆ ಲಕ್ಷಗಟ್ಟಲೆ ಓಡ್ತವೆ ರೆಸಿಪೀಸು, ನಿಜನಾ?
ಹೌದಣ್ಣ, ಹೌದಣ್ಣ.
ಅದು ಏನೋ ಒಂದು ಖುಷಿಕ ಅವರು ಅದನ್ನ ಸವಿಬೇಕಂತ ಅಂದ್ಬಿಟ್ಟು ಮಾಡ್ತಾರೆ ಅಲ್ವಣ್ಣ? ಅದ್ರಕ್ಕೆ ಇದನ್ನ ಊಟದ ವಿಚಾರ ಇಟ್ಕೊಂಡು ಬೇರೆ ಥರ ಮಾತಾಡೋದು ತಪ್ಪು ಅಂತ ನಾನು ಹೇಳ್ತೀನಿ ಅಷ್ಟೇ.
ಹೌದು.
ಅದು ಪದ್ಧತಿ ಅಷ್ಟೇ. ಕುರಿ ಸಾಕ್ತೀರಿ, ಹೆಂಗೆ ತಿಂತೀರಾ ನೀವು ಅಂತಂದ್ರೆ ಅದಕ್ಕೆ ಅದು ಕುರಿ ಅಂತ ಹೆಸ್ರಿಕ್ಕಿದ್ರು, ಕುರಿ ಕೋಳಿ ಯಾಕಂತ. ಅದೇ ಕಾಮಧೇನು ಬಸವಣ್ಣು ಎತ್ತುಗಳು ಅಂತ. ಯಾಕಂದ್ರೆ ನಾವು ಸಪ್ಪಳಮ್ಮನಕ ಎತ್ತು ಕಟ್ಟಿದ್ರು ಸಪ್ಪಳಮ್ಮನಕ್ಕೆ ಮರಿ ಹೊಡೆದೇ ನಾವು ಜಾತ್ರೆ ಮಾಡೋದು. ಇದು ಕೆಲವ್ರು ಹೇಳ್ತಾರೆ ಬಸವಣ್ಣ ಎತ್ತುಗಳಿಕೊಂಡು ನೀವು ಮಾಂಸ ಎಲ್ಲ ಮಾಡ್ತೀರಾ ಅಲ್ಲಿ ಜ ಅಂತ.
ಹೌದಣ್ಣ.
ದಯವಿಟ್ಟು ತಪ್ಪು ತಿಳ್ಕೊಂಬೇಡ್ರಿ. ಇದು ವೀಕ್ಷಕರ ಕೈ ಎಲ್ರಿಗೂ ನಾನು ಮಾಹಿತಿ ಕೊಡ್ತಾ ಇರೋದು. ಸಪ್ಪಳಮ್ಮನ್ಕ ಊರ್ ಮುಂದೆ ಸಪ್ಪಳಮ್ಮನ್ ಬಂದವಳ ಅಂದ್ರೆ ಫಸ್ಟ್ ಅಮ್ಮನ್ಗೆ ಮರಿ ಕೊಟ್ರೇನೆ ನಮ್ಮ ರೇಸಲ್ಲಿ ಕೂಡ ನಾವು ಮರಿ ಹೊಡೆದಿದ್ದೀರಿ.
ಹ್ಞೂ ಹ್ಞೂ Okay okay.
ಇದು ನಾವು ವೀಡಿಯೋ ಬಿಟ್ಟಿರಿಲ್ಲ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಆ ಅಮ್ಮನು ಅಲ್ಲಿ ರೇಸ್ಗೆ ಇಳ್ದಿದ ತಕ್ಷಣ ಆರ ಆ ಅಮ್ಮನಿಗೆ ಮರಿ ಹೊಡೆದೆ.
ಹ್ಞೂ
ಲಾಸ್ಟಿಗೆ ತಿರ್ಗಿ ಹೋದ್ಮೇಲೆ ದಿಷ್ಟಿ ಮರಿ ಅಂದ್ಬಿಟ್ಟು ಕರೆ ಕುರಿ ಹೊಡೆದು ಕಳಿಸಿದ್ವಿ.
ಓಕೆ ಓಕೆ ಅಣ್ಣ.
ಇನ್ನು ಅವರು ಪೂಜಾರರು ಮಾಡ್ಕೊಂಡು ತಿನ್ಲಿ ಅಂತ ಅಂದ್ಬಿಟ್ಟು.
ಓಕೆ.
ಇದು ನಮ್ಮ ಕಡೆ ಪದ್ಧತಿ ಇದು. ಏನಣ್ಣ ಭಟ್ರಣ್ಣ,
ಹ್ಞೂ ಹ್ಞೂ ಓಕೆ.
ಹೌದೌದು, ಎಲ್ಲ ಊರಿಗೂ ಅಷ್ಟೇ.
ಹೌದಾ ಇಲ್ಲ?
ಮಾರಮ್ಮನ್ಕ ಆಗಲಿ ದುರ್ಗಮ್ಮಕ ಆಗಲಿ ಫಸ್ಟ್ ಮರಿ ಹೊಡೆದೆ ಆ ದೇವ್ರಿಗೆ
ಹ್ಮ್ ಆಮೇಲೆ
ಹ್ಞೂ ಹ್ಞೂ
ಮರು ಮಾಡ್ಕೊಳ್ಳೋದು.
ನಾವು ನಂಬಿರೋ ದೇವರುಗಳು ಅಂಟು ಮುಂಟು ಸೋಗ್ತದೆ, ನಾಲ್ಕು ಜನ ಬರ್ತಾರೆ, ಸ ಲಕ್ಷಾಂತರ ಜನ ಬರ್ತಾರೆ.
ಅಣ್ಣ, ಈ ರೈಸ್ಗೆ.
ಯಾರಿಗೂ ಏನು ಆಗದಿರ ಅಮ್ಮ ನೀನು ಹೆಂಗ್ ಬಂದಿದ್ಯೋ ಆ ಅಮ್ಮನ್ ಬರೋವಾಗೇನೆ ಉಗ್ರ ರೂಪವಾಗಿ ಬರೋದು.
ಹ್ಞೂ ಹ್ಞೂ
ಬಂದ ಮೇಲೆ ಆ ಅಮ್ಮನ್ಗೆ ಶಾಂತಿ ಮಾಡಬೇಕು.
ಕೋಪ ಜಾಸ್ತಿ.
ಫಸ್ಟ್ ಬಂದಿದ ತಕ್ಷಣ ಡಿಶ್ ಮರಿ ಹೊಡಿಲೇಬೇಕು, ಎದುರು ಮರಿ ಹೊಡೆದ್ರೇನೆ ಅದು ಈ
ಓಕೆ.
ಹ್ಞೂ
ಕೆಲವರು ಅದು ನಾವು ಹೇಳಕ್ ಬರಲ್ಲ, ಇವಾಗ ಎಲ್ಲ ಓದ್ಬಿಟ್ಟಿದ್ದೀರಿ ಮಾಡಿಬಿಟ್ಟಿದ್ದೀರಿ ಅಂದ್ಬಿಟ್ಟು ಹೇಳ್ತಾರೆ.
ಹ್ಞೂ ಹ್ಞೂ
ಒಂದು ಹೊಟ್ಟೆ ನೋವು ಬಂದರೆ ನಾವು ಪರ್ಕೆ ಕಡ್ಡಿ ಆಡಿಸಿದ್ರೆ ಹೊಟ್ಟೆ ನೋವು ಬರ್ತದೆ.
ಹ್ಞೂ ಹ್ಞೂ
ಅದಕ್ಕೆ ಸೈಂಟಿಸ್ಟ್ ಇವತ್ತು ಬಂದು ಅದ್ರ ಪ್ರೂಫ್ ಕೊಡೋಕತ್ತೈತಾ?
ಇಲ್ಲ ಅಣ್ಣ.
ಅರ್ಥ ಮಾಡ್ಬೇಕು ವಿಚಾರ.
ಹೌದು.
ಕೆಲವೊಂದೆಲ್ಲ ಮಾತು ಕೂಡ ನಿಲ್ಲಕ್ಕೆ ಸಾಧ್ಯ ಇಲ್ಲ. ಭಗವಂತನ ಸೃಷ್ಟಿ, ಆ ಅಮ್ಮನೂ ಅವತ್ತಿನಿಂದ ಏನೋ ಅದು ನಾವು ಮಾಡ್ಕೊಂಡ್ ಬಂದಿದ್ದೀರಿ.
ಹ್ಞೂ ಹ್ಞೂ
ಇವತ್ತು ಎತ್ತು ಕಟ್ಟಿ ನಾವು ಸಪ್ಳಮ್ಮನ ಜಾತ್ರೆನಾಗ ಜಾತ್ರೆ ಒಳಗೇನೇನೆ ಮರಿ ಹೊಡೆದೇ ನಾವು ಮಾಡೋದು, ದೀಪಗಳು ಮಾಡಿ ಮರಿ ಹೊಡೆಯೋದು.
ಹ್ಞೂ ಹ್ಞೂ
ಅರ್ಥ ಮಾಡ್ರಿ.
ಓಕೆ.
ಊಟ ನಾಲ್ಕು ಜನಕ್ಕೆ ಹಾಕ್ತಾ ಇದ್ದೀರಿ, ಅರ್ಥ ಮಾಡ್ರಿ.
ಹೌದು
ಅದಕ್ಕೂ ಸಂತೋಷ ಪಡ್ರಿ. ತಿನ್ನೋರು ತಿನ್ಲಿ, ವೆಜ್ ಮಾಡೋರ್ಗೆ ವೆಜ್ಜು, ನಾನ್ ವೆಜ್ ಯಾವ ಥರ ಹಾಕ್ತಾರೆ, ಅರ್ಥ ಮಾಡ್ರಿ.
ಹೌದು.
ಇವತ್ತು ಇದು ಖುಷಿಗೋಸ್ಕರ ನಮ್ಮ ಫ್ರೆಂಡ್ಸು ಎಲ್ಲ ನಮ್ಮ ನಮ್ಮ ಫ್ಯಾಮ್ಲಿ ಬಂದು ತಿನ್ಕೊಂಡು ಹೋಗ್ಲಿ ಅಂತ ಮಾಡ್ತಾ ಇರೋದು ಅಷ್ಟೇ, ಬೇರೆ ಏನೂ ಇಲ್ಲ ಇಲ್ಲಿ.
ಹ್ಞೂ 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 ಓಕೆ. ಅಣ್ಣ, ನಿಮ್ಮ ಮನೆಯಲ್ಲೇ ಸಾಕಿದ್ದಿದ್ದೆ ಅಲ್ವಣ್ಣ?
ಹೌದು ಹೌದಣ್ಣ,
okay.
Big Boss
ಅದನ್ನೇ ನಾನು ನಿನ್ಗೆ ಹೇಳಿ ಹೇಳ್ತಾ ಇರೋದಣ್ಣ.
ಹ್ಞೂ
ಹಾಂ
sir, Bigg Boss ಇಂದ ಬಂದ್ಮೇಲೆ ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆ.
ಹಾಂ ಹೌದಣ್ಣ, ಇಲ್ಲಿ ಫ್ರೀಯಾಗಿ ಬಂದಿರೋದು ಫಸ್ಟ್ ಟೈಮ್. ಅದು ಒಂದಿನ ಆಲ್ಟ್ ಇದ್ದು ಇದ್ದು ಫಸ್ಟ್ ಟೈಮ್ ನಾನು.
ಹಾಂ,
ಹಾಂ, ಓಕೆ.
ಹಾಂ ಇದು ಮಾಡ್ತಾ ಇರೋದು.
ಅಣ್ಣ, ನಮಗೂ ಖುಷಿ ಆಯಿತು.
ಅವತ್ತಿಂದನೇ ಇತ್ತಾ ಇಲ್ಲಿ ಮಾಡಿಸ್ಬೇಕು ಇಲ್ಲಿ?
ಅಣ್ಣ, ಇನ್ನೂ ಒಂದು ದೊಡ್ಡ ಪ್ರೋಗ್ರಾಮ್ ಮಾಡ್ಬೇಕಣ್ಣ ಇಲ್ಲಿ,
ಹಾಂ.
ಹ್ಞೂ ಹ್ಞೂ
ಇನ್ನೂ ಒಂದು ಐತೆ. ಇದು ಸ ಸಡನ್ನಾಗಿ ಮಕ್ಳಿಗೆಲ್ಲನೂ ನಮ್ಮ ಮಾವನ ಮಕ್ಳ್ಕ
ಹ್ಞೂ
ಹ್ಞೂ
ಕಾಲೇಜು ಎಲ್ಲ ರಜಾ ಅಂತೆ ಅಂತಂದರು.
ಹ್ಞೂ.
ಹ್ಞೂ ಹ್ಞೂ
ಅದ್ರಕ್ಕೆ ಸಡನ್ನಾಗಿ ಫಿಕ್ಸ್ ಮಾಡಿರೋದು. ಇನ್ನೂ ನಮ್ಮ ಫ್ಯಾಮ್ಲಿವರ್ಗೂ ಕರೆಕ್ಟಾಗಿ ಯಾರಿಗೂ ಹೇಳಿಲ್ಲ, ಇನ್ನು ಬರೋರು ಅವ್ರ
ಓಕೆ ಓಕೆ ಅಣ್ಣ, ಹಂಗೆ ಟೇಸ್ಟ್ ನೋಡೋಣ.
ನೀರು ಹಾಕ್ಬೇಕು ಅದಕ್ಕೆ,
ಹಾಂ, ಹಂಗೆ.
ಹೌದಾ?
ನೀರು ಹಾಕ್ಬೇಕು ಮಸಾಲೆ ಸಾಂಬಾರು ಇದು ನೀರು ಹಾಕಿ.
ಹ್ಞೂ ಚೆನ್ನಾಗೈತೆ ನಾವು ಸ್ವಲ್ಪ ಖಾರ ಚೆನ್ನಾಗೈತೆ.
ಓಕೆ.
ಹತ್ರ ಯಾವಾಗಲೂ ನಮ್ಗೆ ಕೋಳಿಗಳು ಸಿಗ್ತಾವಲ್ಲ, ನಾಟಿ ಕೋಳಿ, ಅಲ್ಲಿ ತಗೊಂಡು ಬಂದಿದ್ದು.
ಹ್ಞೂ ಹ್ಞೂ ಹ್ಞೂ
ಇದು ಇಪ್ಪತ್ತೈದು ಕೆ ಜಿ ಐತೆ ನೋಡಿ ಕೋಳಿ. ನೋಡ್ರಿ, ನಾಟಿ ಕೋಳಿನಲ್ಲಿ ಮೇಯ್ನು ಮೇಯ್ನು ಯಾರೇ ಆಗಲಿ ಬೆಂಗಳೂರವರೆಲ್ಲ ಏನು ಮಾಡ್ತೀರ ಅಂದ್ರೆ ತಲೆ ಕಾಲೇ ಬಿಸಾಕ್ತೀರ. ತಲೆ ಕಾಲು ಬಿಸಾಕ್ಮೇಲೆ ಸಾರ ಏನೈತೆ ನೋಡ್ರಿ ಇಲ್ಲಿ, ಇದು ತಲೆ ಕಟ್ ಮಾಡವ್ರೆ. ಇಲ್ಲಿ ನೋಡ್ರಿ ಕಾಲು. ನಾಟಿ ಕೋಳಿನಾಗ ತಿನ್ಬೇಕಾಗಿರ್ತಕ್ಕಂಥ ಪದಾರ್ಥ ನೋಡ್ರಿ ಇದು ತಲೆ.
ಅಂದ್ರೆ ಇದು ಹಾಕಿದ್ರೆ ಫುಲ್ ಟೇಸ್ಟ್ ಅಂತ ಅಂದ್ಬಿಟ್ಟು ಹಾಕ್ತಾರೆ.
ಹೌದಣ್ಣ, ನಾಟಿ ಕೋಳಿನಾಗ ಹಳ್ಳಿ ಕಡೆ ಇವತ್ತುನು ಸಾಂಬಾರನ್ನ ಚೆನ್ನಾಗಿ ಇದು ಮಾಡಿ ನೀರು ನೀರು ಥರ ಮಾಡಿ ಕುಡಿತಾರೆ, ಅದು ತಾಕತ್ತು ಒಳ್ಳೇದು. ಆಮೇಲೆ ನೋಡೋಣ, ಇದು ಟೇಸ್ಟ್ ತಿನ್ಬೇಕು,
ಹ್ಮ್
ಹ್ಞೂ ಹ್ಞೂ
ಆರೋಗ್ಯಕ್ಕೆ ನೋಡಿ ಇದು ಒಳ್ಳೇದು.
ಓಕೆ.
ನಾಟಿ ಕೋಳಿ ತಿಪ್ಪೆನಾಗ ಮೇದಿರೋ ಕೋಳಿ, ನಾಟಿ ಕೋಳಿ ತಿಪ್ಪೆನಾಗ ಮೇದಿರೋ ಕೋಳಿ ತರಬೇಕು, ಹಳ್ಳಿಗಳಾಗಿರ್ತಕ್ಕಂಥದ್ದು ಒಲೆ ಒಳ್ಳೇದು.
ಹ್ಞೂ ಹ್ಞೂ ಓಕೆ.
ಆರೋಗ್ಯಕ್ಕೆ ಒಳ್ಳೆಯದು, ಕೆಮಿಕಲ್ ಎಲ್ಲ
ಏನ ಭಟ್ರಣ್ಣ? ಹಾ
ಹ್ಞೂ ಹ್ಞೂ
ನ್ಯಾಚುರಲ್ ಫುಡ್ ತಿಂದಿರ್ತೈತೆ.
ಇದು
ಓಕೆ.
ಸಿಟಿ ಕಡೆ ಅದೆಲ್ಲ ಕೆಮಿಕಲ್ ಫುಡ್ಡು,
ಹ್ಮ್ ನಾಟಿ ಕೋಳಿ.
ಹ್ಞೂ ಹ್ಞೂ
ಫೀಡು ಅದೆಲ್ಲ ಅಂದರೆ ಕೆಮಿಕಲ್ ಹಾಕಿ ಮಾಡೋದು.
ಹಾ ನಿಮ್ ಮಾಂಸದಲ್ಲೇ ಗೊತ್ತಾಗ್ಬಿಡ್ತದೆ. ಅದೇ ಈ ಕ್ರಾಸ್ ಕೋಳಿಗಳು ಹಿಂಗ್ ತಿರುವಷ್ಟೊತ್ಕ ಎಲ್ಲ ಪೀಸ್ಗಳಾಗಿ ಉದುರೋಗ್ಬಿಡವು ಅಲ್ಲಣ್ಣ?
ಹ್ಞೂ
ಎಲ್ಲ ಪೀಸಾಗಿ ಉದ್ರೋಗ್ಬಿಡ್ತದೆ.
ಹ್ಮ್ ಹ್ಮ್ ಆಮೇಲೆ ತಲೆ ಕಾಲು ತಿನ್ಬೇಕು.
ಇದು ಮೂಳೆಯಿಂದ ಆಚೆಗೆ ಬಿಡಲ್ಲ ಇದು. ತಲೆ ಕಾಲು ಅದ್ರಾಗೆ ಸಾರು.
ಆಮೇಲೆ ಆ ಕಾಲದಾಗ ಇನ್ನೊಂದು ನಾಟಿ ಕೋಳಿಗಳು ಮನೆಗಳಾಗ ಮಾಡಿದಾಗ ತಲೆ ಕಾಲು ಗಂಡು ಮಕ್ಳು ತಿನ್ನಬಾರ್ದು ಅನ್ನೋರು.
ಹಾಂ, ಹೌದಣ್ಣ.
ಅದು ಉದ್ದೇಶ ಏನು ಗೊತ್ತಾ ನಿಮ್ಗೆ?
ಇಲ್ಲ ಅಣ್ಣ.
ನಾಟಿ ಕೋಳಿ ಗಂಡು ಮಕ್ಕಳು ತಿನ್ಬೋದು, ಹೆಣ್ಣು ಮಕ್ಳು ತಿನ್ಬೋದು. ಆವಾಗ ಊಟ ಎಲ್ಲ ಹಾಕ್ಬಿಟ್ರೆ ಹೆಣ್ಣು ಮಕ್ಳು ಊಟ ಇರ್ತಾ ಇರಲಿಲ್ಲಂತೆ, ಮಾಂಸ. ಆವಾಗ ಈ ಪಬ್ತಿ ಮಾಡಿದ್ರೆ ನಮ್ಗೆ ಹೆಣ್ಮಕ್ಳು ತಲೆ ಕಾಲು
ಹ್ಞೂ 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 ಹ್ಞೂ.
ತಲೆ ಕಾಲಾದ್ರೂ ಮಾಡ್ತಾರೆ.
ಮಿಗಲ್ತದೆ ಅಂತ ಅಂದ್ಬಿಟ್ಟು ಮಾಡಿರೋದು ಅದು.
ಓ, ಇದು ಸತ್ಯ ಅಣ್ಣ.
ಹಾ,
ನಮಗೂ ಗೊತ್ತಿರಲಿಲ್ಲ ಅಣ್ಣ ಇದು.
ನಿಜವಾಗ್ಲೂ ಗೊತ್ತಿರ್ಲಿಲ್ಲ.
ಅದು ಏನು ತಪ್ಪೇನಿಲ್ಲ, ಗಂಡು ಮಕ್ಳು ತಿನ್ನಬಾರ್ದು ಅವರು ಹೇಳೋದು. ಗಂಡು ಮಕ್ಳು ತಿಂದ್ರೆ ಮೀಸೆಗಳು ಬರಲ್ಲ, ಅವೆಲ್ಲ ಸುಳ್ಳು.
ಹೌದಣ್ಣ, ಬೇರೆ ಥರನೇ ವಿಷಯ ಇತ್ತು.
ಹಾ ಹೌದು, ಇಲ್ಲ ಇದೇ ಅದಕ್ಕೆ ಕಾರಣ.
ಓಕೆ ಓಕೆ.
ನಮ್ಮ ಹಿರೀಕರು ನಮ್ಗೆ ಹೇಳಿರೋದು ಹೆಣ್ಮಕ್ಳಿಗೆ ಏನು ಇಲ್ದಿರ ಆಗುತ್ತದೆ, ಆ ತಲೆ ಕಾಲನ ಉಳಿಲಿ ಅಂತ ಅಂದ್ಬಿಟ್ಟು
ಹ್ಮ್
ಹ್ಞೂ ಹ್ಞೂ.
ಅದು ಗಂಡು ಮಕ್ಳು ತಿನ್ನಬಾರ್ದು ಅಂತ ಒಂದು ಇದು ಮಾಡಿರೋದು ಆ ಕಾಲದಾಗ.
ಓಕೆ ಓಕೆ.
ಒಳ್ಳೆ ಟೇಸ್ಟ್ ಅಣ್ಣ ಇದು.
ಹ್ಮ್ ತಿಂದ್ಬಿಟ್ಟು ಹೇಳ್ಬೇಕು ಅಣ್ಣವ್ರು ಇದು ಬರ್ತಾರೆ ಹೊಸ್ದಾಗಿ ಹೇಗೆ ಏನು ಕರ್ಬೇವಿನ ಸೊಪ್ಪೆಲ್ಲ ಹಾಕ್ಬಿಟ್ಟವ್ರೆ ನೋಡ್ಬೇಕು.
ಕರ್ಬೇವಿನ ಸೊಪ್ಪು ತಿಂದರೆ ತಿಂದರೆ ಚೆನ್ನಾಗಿ, ರಸ ತಿಂದು ಇನ್ನೂ ಒಳ್ಳೇದು.
ಹೌದಾ? ಅಲ್ಲ, ಇದು ನಾವು ನಿಮ್ಮ ಕೈ ರುಚಿ ಇದೆ ಫಸ್ಟ್ ಟೈಮ್ ಅಲ್ಲ.
ಅಲ್ಲ, ಕರ್ಬೇವಿನ ಸೊಪ್ಪನ್ನೆಲ್ಲ ಆಚೆ ಇಕ್ಕಿದ್ದು. ಹಾಂ, ಸರಿ ಆಯ್ತಣ್ಣ.
ಹ್ಮ್. ಆಮೇಲೆ ಕೋಳಿನ ಸುಟ್ಟಿ ತುಕ್ಕ ಎಲ್ಲ ಕಿತ್ತಾದ್ಮೇಲೆ ನೀರಲ್ಲಿ ಅದ್ದಿ ಕೋಳಿನ ಸುಟ್ಟಿ ಅರ್ಶಿನ ಉಜ್ಜಿ ಮಾಡೋದು ನಾಟಿ ಕೋಳಿ.
ಹ್ಞೂ ಹ್ಞೂ
ಹ್ಞೂ, ನಾಟಿ ಕೋಳಿ.
ಆ ತಿಳಿ ಸಾರು ಕುಡಿಯೋದಕ್ಕೆ ರುಚಿ ಇರುತ್ತೆ ಬಿಡು.
ಹ್ಞೂ ನೋಡ್ರಿ ನೋಡ್ರಿ ಇಲ್ಲಿ ಊರ್ತೈತಲ್ಲ,
ಅಣ್ಣ ಇಲ್ಲಿಗೆ
ಏಯ್
ಈ ಊರೋದೇನೇನೆ ಇದರಲ್ಲಿರ್ತಕ್ಕಂಥ ಕೊಬ್ಬಿನಾಂಶ, ಇದು ಗುಡ್ ಫ್ಯಾಟು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಏನಾದರೂ ಈ ಥರ ಊರಿದ್ರೆ ಇದು ಕೊಲೆಸ್ಟ್ರಾಲ್.
ಹ್ಮ್
ಇದು
ಹ್ಞೂ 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 ಆತಣ್ಣ.
ಹ್ಮ್.
ಇದು ರುಚಿಗೆ ಅಷ್ಟೇ, ಮಟನ್ ಬಾಯಿ ತುಂಬ ರುಚಿ ಸಿಗ್ತದೆ, ಮೈ ತುಂಬ ಕಾಯಿಲೆ ಆಗುತ್ತೆ.
ಮಟನ್.
ಇದು ಒಳ್ಳೇದು. ಯಾರೇ ಆಗಲಿ ಮನುಷ್ಯರು ನಾಟಿ ಕೋಳಿ ಆಗಲಿ ಮೀನು ತಿಂದರೆ ಆರೋಗ್ಯಕ್ಕೆ ಒಳ್ಳೇದು. ಇದು ಮೀನಲ್ಲಿರ್ತಕ್ಕಂಥ ಫ್ಯಾಟು ಕೋಳಿನಲ್ಲಿರ್ತಕ್ಕಂಥ ಫ್ಯಾಟು ಏನೂ ಆಗಲ್ಲ.
ಓಕೆ.
ಬಟ್ ಹೀಟು ಕೋಳಿ ಮಾಡಿ ಮೀನು ತಿನ್ನಬಾರ್ದು, ಎರಡು ಡಬಲ್ ಹೀಟು, ಹೊಟ್ಟೆ ನೋವು ಬರೋದು ಜಾಸ್ತಿ ಇದಾಗ್ತದೆ.
ಹ್ಞೂ ಹ್ಞೂ.
ಇದು ಮೀ ಇದು ಮಟನ್ ಜೊತೆ ಮೀನಾಗಲಿ ಇಲ್ಲ ಮಟನ್ ಜೊತೆ ಚಿಕನ್ ಆಗಲಿ ಓಕೆ.
ಅಣ್ಣ, ನಿಮ್ಮ ಫಾರ್ಮ್ ಹೌಸಲ್ಲಿ ನಾಟಿ ಕೋಳಿ ಏನಾದರೂ?